ಇದೊಂದು ಕೆಲಸ ಎಲ್ಲರೂ ಮಾಡಲೇಬೇಕಾಗುತ್ತೆ. ಅಂದರೆ ರೈತ ಗುರುತಿನ ಚೀಟಿ ಮಾಡಿಸ್ಬೇಕು ಪ್ರತಿಯೊಬ್ಬರೂ. ಪ್ರತಿಯೊಂದು ಅಡೆತಡೆ ಇಲ್ಲದಂತೆ ನಿಮಗೆ ಕಂತುಗಳು ಪ್ರತಿ 3 ಮಂತ್ಗೊಂದ್ಸಲ ನಿಮಗೆ ಕಂತಿಗೂ ಅಮೌಂಟ್ ಬರುತ್ತಲ್ಲ 2000 ರೂಪಾಯಿ, ಅದು ಬರಬೇಕು ಅಂದರೆ ಈ ಕೆಲಸ ಮಾಡಲೇಬೇಕು. ಏನಪ್ಪ ಅಂದರೆ ರೈತರ ಐಡಿ ಕ್ರಿಯೇಟ್ ಮಾಡಬೇಕು. ಅಂದರೆ ನೆಕ್ಸ್ಟ್ ಇಯರು 26ನೇ ತಾರೀಕು ಜನವರಿವರೆಗೂ ಟೈಮ್ ಕೊಟ್ಟರೆ ಅಷ್ಟರೊಳಗೆ ನೀವು ರೈತರ ಐಡಿ ಅಪ್ಡೇಟಿಂಗ್ ಮಾಡಿಸ್ಬೇಕಾಗುತ್ತೆ. ಪ್ರತಿಯೊಂದು ಯಾವುದ್ರಲ್ಲಿ ಮಾಡಿಸ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಅಗ್ರಿ ಸ್ಟಾಕ್ ಯೋಜನೆಯಡಿ ವೆಬ್ಸೈಟ್ ಐತೆ, ಅದ್ರ ಮೂಲಕ ಹೋಗಿ ನೀವು ಆಕ್ಟಿವೇಟ್ ಮಾಡ್ಕೋಬೇಕು. ಮೊದಲು ಕ್ರಿಯೇಟ್ ಅಕೌಂಟ್ ಮಾಡ್ಕೋಬೇಕು, ಆಮೇಲೆ ನೀವು ಅಪ್ಡೇಟಿಂಗ್ ಎಲ್ಲ ದಾಖಲೆ ಕೊಟ್ಟು ಅಪ್ಡೇಟಿಂಗ್ ಮಾಡ್ಕೋಬೇಕಾಯ್ತೆ. ಪ್ರತಿಯೊಬ್ಬರು PM Kisan Samman ಯೋಜನೆಯಲ್ಲಿ ದುಡ್ಡು ಪಡಿತಿರೋರು ಈ ಕೆಲಸ ಮಾಡಲೇಬೇಕಾಗುತ್ತೆ. ಅದು ಯಾವ ಥರ ಅಪ್ಡೇಟಿಂಗ್ ಮಾಡೋದು ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಗೂಗಲ್ ಹೋಗಿ ಅಗ್ರಿ ಸ್ಟಾಕ್ ಅಂತ ಟೈಪ್ ಮಾಡಿದ್ರೆ ಈ ಥರ ಬರುತ್ತೆ. ಇಲ್ಲಿ ಮೊದಲು ಫಾರ್ಮರ್ ರಿಜಿಸ್ಟ್ರೇಷನ್ ಅಗ್ರಿ ಸ್ಟಾಕ್ ಅಂತ ಆಯ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಫಾರ್ಮರ್ ಅಂತ ಓಕೆ ಕೊಡಿ. ಆಫೀಸ್ ಆದರೆ ಆಫೀಸ್ ಅಲ್ಲ, ಫಾರ್ಮರ್ ಅಂತ ಕೊಡಬೇಕು. ಇಲ್ಲಿ ನಿಮ್ಮದು ಐಡಿ ಪಾಸ್ವರ್ಡ್ ಕ್ರಿಯೇಟ್ ಆಗಿಲ್ಲ, ಆದರೆ ನೀವು ಹೊಸ್ದಾಗಿ ಕ್ರಿಯೇಟ್ ಮಾಡಬೇಕು ಅಂದರೆ ಇಲ್ಲಿ ಕ್ರಿಯೇಟ್ ನ್ಯೂ ಯೂಸರ್ ಅಕೌಂಟ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ಎಂಟ್ರಿ ಮಾಡಬೇಕಾಗುತ್ತೆ. ಆಧಾರ್ ಎಂಟ್ರಿ ಮಾಡಿಬಿಟ್ಟು ವೆರಿಫೈ ಪೆಂಡಿಂಗ್ ಅಂತ ಐತೆ. ಈಗ ಕೆಳಗೆ ಬನ್ನಿ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ OTP ಹೋಗುತ್ತೆ. ಆ OTP entry ಮಾಡಬೇಕಾಗುತ್ತೆ. ಅಂದರೆ ಆಧಾರ್ ಕಾರ್ಡ್ ಯಾವ ಲಿಂಕ್ ಆಗಿರುತ್ತೋ ಫೋನ್ಗೆ, ಆ ನಂಬರ್ಗೆ OTP ಹೋಗುತ್ತೆ. ಆ OTP number ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಎಂಟ್ರಿ ಮಾಡಿ ವೆರಿಫೈ ಅಂತ ಕೊಡಿ. ವೆರಿಫೈ ಕೊಟ್ಟ ತಕ್ಷಣ ಈ ಥರ ಪೂರ್ತಿ ಅಟ್ಯಾಚ್ ಆಗುತ್ತೆ. ನಿಮ್ಮ ಆಧಾರ್ ಡೀಟೇಲ್ಸ್ ಫುಲ್ ಇಲ್ಲೆಲ್ಲ ಬಂದೈತೆ ನೋಡಿ. ಅಗ್ರಿಸ್ಟಾಕ್ ಪ್ಲಾಟ್ಫಾರ್ಮ್ನೊಂದಿಗೆ ಲಿಂಕ್ ಮಾಡಲು ಮೊಬೈಲ್ ಸಂಖ್ಯೆ ಒದಗಿಸಿ ಅಂತ ಐತೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು. OTP ಬರುತ್ತೆ ನೋಡಿ, OTP entry ಮಾಡಬೇಕು. OTP entry ಮಾಡಿದ್ಮೇಲೆ ID password create ಮಾಡಬೇಕಾಗುತ್ತೆ. ಖಾತೆ ರಚಿಸಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಬಳಕೆ ಯಶಸ್ವಿ ಸಕ್ರಿಯಗೊಳಿಸಲಾಗಿದೆ. ನಿಮ್ಮ ಖಾತೆ ನೋಂದಾಯಿಸಲು ಮತ್ತು ನಿರ್ವಹಿಸಲು ನೀವು ಲಾಗಿನ್ ಇನ್ ಮಾಡಿ ಅಂತ ಐತೆ. ಸಕ್ಸಸ್ಫುಲ್ ಆಗಿ ಅಪ್ಡೇಟಿಂಗ್ ಆಗುತ್ತೆ. ID password create ಆಗೈತೆ. ಇಲ್ಲಿ enter your password, enter register mobile number entry ಮಾಡ್ಬೋದು. ಯೂಸರ್ ನೇಮ್ ಆಗಿ ಮೊಬೈಲ್ ನಂಬರ್ ಐತೆ, ಮತ್ತು ಪಾಸ್ವರ್ಡ್ ಆಗಿ ನೀವು ಏನು ಎಂಟ್ರಿ ಮಾಡಿದ್ರೆ ಅದು ಎಂಟ್ರಿ ಮಾಡಬೇಕು. ಲಾಗಿನ್ ಅಂತ ಕೊಡಿ, ಲಾಗಿನ್ ಆಗುತ್ತೆ ನೋಡಿ. ಈ ಥರ ಲಾಗಿನ್ ಆಯಿತು. ರಿಜಿಸ್ಟರ್ ಫಾರ್ಮರ್ ಅಂದರೆ ನಿಮ್ಮ ರೈತರ ಐಡಿ ಕ್ರಿಯೇಟ್ ಮಾಡಬೇಕು. ರಿಜಿಸ್ಟರ್ ಫಾರ್ಮರ್ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡ್ತಾ "Do you want to change your register mobile number?" No ಅಂತ ಕೊಡಿ. ಏನೋ ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕಂತ, ಇಲ್ಲ ಅಂತ ಕೊಡಿ. ನೋಡಿ, ಇಲ್ಲಿ ಇಮೇಲ್ ಅಡ್ರೆಸ್ನು ಹಾಕಬೇಕು. OTP ಬರುತ್ತೆ ನಿಮ್ಮ ಜಿಮೇಲ್ಗೆ. ಪ್ರತಿಯೊಂದು ಕರೆಕ್ಟಾಗಿ ನೋಡ್ಕೊಂಡು ಅಲ್ಲಿ ಏನು ಕೇಳ್ತಾರೆ ಅದನ್ನೇ ಅಪ್ಡೇಟಿಂಗ್ ಮಾಡಬೇಕಾಗುತ್ತೆ. ಇಲ್ಲಿ ಜಿಮೇಲ್ ಕೇಳ್ತಿದೆ, ಜಿಮೇಲ್ ಎಂಟ್ರಿ ಮಾಡಿ. OTP ಬರುತ್ತೆ, ವೆರಿಫೈ ಮಾಡಿ, ನಿಮ್ಮ ಜಿಮೇಲ್ಗೆ ಬರುತ್ತೆ. ಆಮೇಲೆ ಪ್ರತಿಯೊಂದು ಡೀಟೇಲ್ಸ್ ಎಂಟ್ರಿ ಮಾಡ್ಕೊಂಡು ಹೋಗಿ.
ಅಂದರೆ ಇದು ನಿಮ್ಮ ನೇಮ್ ಇರುತ್ತೆ. ಇಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಕನ್ನಡದಲ್ಲಾದರೆ ಕನ್ನಡದಲ್ಲಿ ಎಂಟ್ರಿ ಮಾಡಿ, ಇದು ಕ್ಯಾಟಗರಿ ಎಂಟ್ರಿ ಮಾಡಿ, ಪ್ರತಿಯೊಂದು ನೋಡ್ಕೊಂಡು ಕ್ಲೀನಾಗಿ ಅಪ್ಡೇಟಿಂಗ್ ಮಾಡ್ಕೊಂಡು ಸೇವ್ ಆನ್ ನೆಕ್ಸ್ಟ್ ಕೊಡಿ. ಲಾಸ್ಟಲ್ಲಿ ಏನು ಕೇಳ್ತದೆ ಅದು RTC, Aadhaar card ಪ್ರತಿಯೊಂದು ಅಪ್ಡೇಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ಮೇಲೆ ನಿಮಗೆ ಫಾರ್ಮರ್ ಐಡಿ ಕ್ರಿಯೇಟ್ ಆಗುತ್ತೆ. ಅಂದರೆ ನೆಕ್ಸ್ಟ್ ಇಯರು 26ನೇ ತಾರೀಕು ಜನವರಿವರೆಗೆ ಐತೆ. ಅಷ್ಟರೊಳಗೆ ನೀವು ರೈತರ ಐಡಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ಪ್ರತಿಯೊಬ್ಬರೂ. ಇಲ್ಲ ಅಂದರೆ ನಿಮಗೆ 2000 ರೂಪಾಯಿ ಅಮೌಂಟು ಬರಲ್ಲ, ಸ್ಟಾಪ್ ಆಗ್ಬೋದು. ಇದು ಮಾಡಿಸಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ನಿಮಗೆ ಅಮೌಂಟು ಮಿಸ್ ಆಗಲ್ಲ, ಬಂದೇ ಬರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.